ಕುಟುಂಬಸ್ಥರೇ ನೋಡಿ, ಇವತ್ತು ವಿಶೇಷವಾಗಿ ತುಮಕೂರು ಜಿಲ್ಲೆ ಕಾಲ್ವೇನಿ ಎಂಬ ಒಂದು ಗ್ರಾಮದಲ್ಲಿ ಕಾಲ್ವೇನಿ ಕಾಲ್ವೇನಿ ಹತ್ರ ಸಂಕೇನಹಳ್ಳಿ ಎಂಬ ಗ್ರಾಮದಲ್ಲಿ ಒಂದು ಪಾಯಿಂಟ್ ಮಾಡಿ ಕೊಡ್ಸಿದ್ದೀವಿ. ಎಂಟುನೂರು ಅಡಿಗೆ ಒಂದು ಫೇಲ್ ಆಗಿತ್ತು. ಅದಕ್ಕೆ ಅವ್ರು ನಮ್ಮನ್ನು ಕರೆಸಿ ನಿನ್ನೆ ಪಾಯಿಂಟ್ ಮಾಡಿಸಿ ಆರು ಗಂಟೆಗೆ ಚೆನ್ನಾಗಿ ಪಾಯಿಂಟ್ ಸಕ್ಸಸ್ ಆಗಿದೆ. ನಿಮಗೂ ಬೇಕು ಅಂದರೆ ಕರೆ ಮಾಡಿ, ನಾನು ಪಾಯಿಂಟ್ ಮಾಡೋದಕ್ಕೆ ಸಿದ್ಧತಾ ಇದ್ದೀನಿ. ನಾವೇ ಬಂದು ಮುಂದೂ ನಿಂತ್ಕೊಂಡು ಕೊರೆಸ್ಕೊಡ್ತಾ ಇದ್ದೀವಿ ನೋಡಿ. ನಾವು ಸುಮಾರು ಈ ಊರ ಹತ್ರ ಒಂದು ಇಪ್ಪತ್ತೈದು ಮೂವತ್ತು ಬೋರ್ ಕೊರೆಸಿದ್ದೀವಿ, ಸಕ್ಸಸ್ ಆಗಿದೆ. ತುಂಬ ವಿಶೇಷವಾಗಿ ಎರಡು ಸಾವಿರದ ಮೂರರಿಂದ ಇಲ್ಲಿ ಪಾಯಿಂಟ್ ಮಾಡಿ ಸಕ್ಸಸ್ ಮಾಡಿಕೊಟ್ಟಿದ್ದೀವಿ ನೋಡಿ. ತುಂಬ ಚೆನ್ನಾಗಿ ನೀರು ಸಿಕ್ಕಿದೆ ಸ್ನೇಹಿತರೆ. ಅದಕ್ಕೋಸ್ಕರ ಫೋನ್ ನಂಬರ್ ಹಾಕ್ತೀನಿ, ಕರೆ ಮಾಡಿ. ನಿಮಗೂ ಬೇಕು ಅಂದರೆ ಮಾಡಿಕೊಡ್ತೀನಿ. ನಿಮಗೂ ಬೇಕು ಅಂದರೆ ಕರೆ ಮಾಡಿ, ಮೊಬೈಲ್ ನಂಬರ್ ಹಾಕ್ತೀನಿ. ವಿಶೇಷವಾದ ಒಂದು ಪಾಯಿಂಟ್ ಮಾಡಿಕೊಡ್ತಾ ಇದ್ದೀನಿ ನೋಡಿ. ನೀರಿಲ್ಲೇ ಮಾಡಿ ಪ್ಲೇಟ ಇಲ್ಲೇ ಮಾಡಿಕೊಡ್ತಾ ಇದ್ದೀನಿ. ಯಾರು ಬೇಕಾದರೂ ಕರೆ ಮಾಡಿ, ನಿಮಗೂ ಮಾಡಿ ಕೊಡ್ತೀನಿ ಅಂತ ವಿಶೇಷ ಕಾರ್ಯಕ್ರಮ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕೊರಟಗೆರೆ ತಾಲೂಕು ಕೊಚ್ಚಂಗುಡಿಕೆ ಇದು ಕಾಲ್ವೇಣಿ ಹತ್ರ ಸಂಕೇನಹಳ್ಳಿ ಹತ್ರ ರೋಡ್ ಸೈಡಲ್ಲೇ ಕೊರೆಸಿದ್ದೀವಿ ನೋಡ್ರಿ. ರೋಡ್ ಸೈಡ್ನಲ್ಲಿ ಇರುವಂಥ ಗ್ರಾಮಸ್ಥರು ಬಂದು ಕೊರೆಸ್ಕೊಡ್ತಾ ಇದ್ದೀವಿ. ನಿಮಗೂ ಬೇಕು ಅಂದರೆ ಕರೆ ಮಾಡಿ, ನಾನು ವಿಶೇಷವಾಗಿ ಬಂದು ಪಾಯಿಂಟ್ ಮಾಡಿ ದೇವ್ರನಲ್ಲಿ ಪ್ರಶ್ನೆ ಕೇಳಿ ಹೂವು ಕೊಟ್ಟರೆ ನಾನು ಮಾಡಿ ವಿಶೇಷವಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಎಲ್ಲ ಕುಟುಂಬಸ್ಥರು ರೈತ ಬಾಂಧವರಿಗೆ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ.